ಆ ಗೋಧಿ ನಾವು ಯಾವಾಗ ಹಾಕ್ತೀವ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ನೋಡಿ.
ಫೈನ್.
ಪೂರಾ ಫೈನ್ ಹಿಟ್ಟು ನೋಡಿ ಸರ್, ಪೂರಾ ಪೂರಾ ಫೈನ್ ಹಿಟ್ಟಿದೆ.
ಓ ಹೋ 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 ಓಕೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳ ಹಿಟ್ಟು, ರಾಗಿ ಹಿಟ್ಟು ಯಾವುದೇ ಇರಲಿ.
ಎಸ್ ಎಸ್ ಯಾವ್ದು ಹಿಟ್ಟು ಇರ್ಲಿ ಸರ್, Sound Less ಇದೆ. ನಾವು ಈಗ ಮಿಕ್ಸರ್ ಟೈಪ್ ಆವಾಜ್ ಬರಲ್ಲ, hundred percent sound less machine ಇದೆ.
Okay, ಮತ್ತೇನ್ ಬರಲಿ.
ಈಗ ಮಷಿನ್ ಚಾಲೂ ಇದೆ.
ಹಾ,
ಈಗ ನಾವು ಡೋರ್ ತೆಗೆದ್ರೆ ಅಕಸ್ಮಾತ್ ಬಂದ್ ಆಗ್ಬಿಟ್ಟು ಆಫ್, hundred percent safe ಇದೆ.
ಅಂದ್ರೆ ಮಕ್ಳು ಏನಾದ್ರು ಮುಟ್ಟಿದ್ರೆ safe
ಕರ್ನಾಟಕದಲ್ಲಿ ಮೊಟ್ಟ ಮೊದಲ ನೇರವಾಗಿ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಇದು ಕೊಡುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ರೈತರಿಂದ. Okay okay
ರೈತ ಮಿತ್ರ ಮತ್ತು ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ.
ಓಕೆ
ರೈತರಿಗೆ ಕಸ್ಟಮರ್ಗೆ ನಾವು ಏನ್ ಡಿಸೈನ್ಸ್ ಮಾಡಿ ಕೊಡ್ತೇವೆ, ಅವ್ರು ಯಾವ ಡಿಸೈನ್ಸ್ ಬೇಕಾಗತ್ತೆ ಡೈರೆಕ್ಟ್ ನಾವು ಕುರಿಯರ್ ಥ್ರೂ ನಾವು ಕಳಿಸ್ಕೊಡ್ತೇವೆ.
okay okay
ಇದ್ರೊಳಗೆ ನಮ್ದು ಸಿಕ್ಸ್ ಪಾರ್ಟ್ ಕಟ್ಟರ್ ಬರುತ್ತೆ. ಎಲ್ಲ ಮಾಡೆಲ್ಗೆ ನಾಲ್ಕು ಪಾರ್ಟ್ ಕಟ್ಟರ್ ಕೊಟ್ಟಿದ್ದೇವೆ, ಇದಕ್ಕೆ ಸಿಕ್ಸ್ ಪಾರ್ಟ್ ಕಟ್ಟರ್ ಕೊಟ್ಟಿದ್ದೇವೆ.
okay six part ಬರುತ್ತೆ.
ಆ ಸಿಕ್ಸ್ ಪಾರ್ಟ್ ಕಟ್ಟರ್ ಪೂರಾ ಫ್ರಿಜ್ ಟೈಪ್ ಡೋರ್, ಪೂರಾ ಹಂಡ್ರೆಡ್ ಪರ್ಸೆಂಟ್ ಲುಕ್ ಕೊಟ್ಟಿದ್ದೇವೆ.
ಓಕೆ Okay
Twenty five M M door ಬರುತ್ತೆ ಇದು, hundred percent twenty five M M ಎಲ್ಲ ಟೋಟಲಿ ನಾವು ಮನೆ ಒಳಗೆ ಎಲ್ಲ ಮಾಡ್ಬೋದು.
ಓ ರಾಗಿ ಜೋಳ. ಓಕೆ ಸರಿ, ಹಾಯ್ ಸರ್, ನಮಸ್ತೆ ಸರ್.
ನಮಸ್ಕಾರ ಸರ್.
ಈಗ ನಿಮ್ಮ ಮಹಾಲಕ್ಷ್ಮಿ ಹಿಟ್ಟಿನ ಗಿರಣಿಗೆ ಬಂದಿದ್ದೀನಿ. ಸೊ ಇವತ್ತು ಕೃಷಿ ಮೇಳ ನಡೀತಾ ಇದೆ. ಸೊ ವಿಡಿಯೋ ಶೂಟಿಂಗ್ ಮಾಡಕ್ ಬಂದಿದ್ದೀನಿ ಸರ್. ಫಸ್ಟ್ ನಿಮ್ ಪರಿಚಯ ಎಲ್ಲ ತಿಳಿಸ್ಕೊಡಿ.
ಸರ್ ನನ್ನ ಹೆಸರು ಕೃಷ್ಣ ಅಂತ, ನಾವು Mahalakshmi smart employee.
ಓಕೆ Okay
Okay, ಆದ ನಂತರ ನಮ್ದು ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಮೊಟ್ಟ ಮೊದಲ ರೈತರ ನೇರವಾಗಿ ಉತ್ಪಾದಕರಿಂದ ನೇರವಾಗಿ ಗ್ರಾಹಕರಿಗೆ ಇದು ಕೊಡುವಂತ ಒಂದು ವ್ಯವಸ್ಥೆ ಮಾಡಿದ್ದೇವೆ.
ರೈತರಿಂದ. Okay okay
ರೈತ ರೈತ ಮಿತ್ರ ಮತ್ತು ಮಹಾಲಕ್ಷ್ಮಿ ಸ್ಮಾರ್ಟ್ ಮನೆ ಹಿಟ್ಟಿನ ಗಿರಣಿ.
ಓಕೆ
ಓಕೆ, ಆದ ನಂತರ ಎಲ್ಲಾ ಡಿಸೈನ್ಸ್ ಇದೆ ಸರ್, ತುಂಬಾ designs ಇದೆ, ಫುಲ್ ಡಿಸೈನ್ಸ್ ಇದೆ.
look wise designs ಏನ್ ಸರ್ ಒಂದೊಂದು ಸೈಜ್ ಇದೆ.
ಅವರ ಮನೆಯಲ್ಲಿ ಎಲ್ಲ ಫರ್ನಿಚರ್ ಗೆ ಸೂಟ್ ಆಗುವಂತ ಡಿಸೈನ್ಸ್ ಎಲ್ಲ ಕೊಟ್ಟಿದ್ದೇವೆ.
ಓಕೆ,
ಇದು ಫಸ್ಟ್ ಮಾಡೆಲ್ ನಮ್ದು ಡಿಲಕ್ಸ್ ಮಾಡೆಲ್ ಬರುತ್ತೆ. ಹಾ, ಡಿಲಕ್ಸ್ ಮಾಡೆಲ್ ಫಸ್ಟ್ ಪೂರಾ ಲುಕ್ ಇದೆ, ಲುಕ್ ಪೂರಾ ರೆಫ್ರಿಜರೇಟರ್ ಟೈಪ್ ನಾವು ಮಾಡಿದ್ದೇವೆ, ಪೂರಾ ಲುಕ್ ಕಾಣಿಸ್ತಿದೆ ಇದು.
ಡಿಲಕ್ಸ್ ಮಾಡೆಲ್ ಏನ್ ಸರ್ ಒಂದು ರೆಫ್ರಿಜರೇಟರ್ ಕಾಣ್ತಾ ಇದೆ. ಓಕೆ, ಹೌದು.
ಓಕೆ, ಇದು ಗ್ರೈಂಡಿಂಗ್ ಚೇಂಬರ್ ಬರುತ್ತೆ ಇಲ್ಲಿ.
ಓಕೆ ಓಕೆ,
ಇದು ಗ್ರೈಂಡಿಂಗ್ ಚೇಂಬರ್. ಇಲ್ಲಿ ನಮ್ದು ಹಿಟ್ಟು ರೆಡಿ ಆಗಿ, ಹಿಟ್ಟು ಇಲ್ಲಿ ರೆಡಿ ಆಗಿ ಡೈರೆಕ್ಟ್ ಡಬ್ಬಿ ಒಳಗೆ ಚಾಲಿಸಿ ಬರುತ್ತೆ ಟೋಟಲಿ.
ಇಲ್ಲಿ ರಿಟರ್ನ್ ಆಗುತ್ತೆ. ಓಕೆ,
ಇಲ್ಲಿ ನೋಡಿ, ಇಲ್ಲಿ ಓನ್ಲಿ ಸಿಕ್ಸ್ ಪಾರ್ಟ್ ನಾವು ಜಳಗೆ ಕೊಡ್ತೇವೆ, ಜರಡಿ ಕೊಡ್ತೇವೆ.
ಜರಡಿ. Okay
ಯಾವ ಸೈಜ್ ನಿಮ್ಗೆ ಹಿಟ್ಟ ನುಚ್ಚ ರವೆ ಬೇಕಾಗುತ್ತೆ ಆ ಟೈಪ್ ಎಲ್ಲ ನೀವು ಇದ್ರ ಒಳಗೆ ಹಾಕಿ ಆದ ನಂತರ ಡೈರೆಕ್ಟ್ ಮುಚ್ಚಿದ್ರೆ ಆಟೋಮೆಟಿಕ್ ಚಾಲು ಆಗುತ್ತೆ.
okay okay
machine main ಅಂದ್ರೆ ಪೂರ್ತಿ ಚೈಲ್ಡ್ ಲಾಕ್ ಸಿಸ್ಟಮ್ ಇದೆ. ಡೋರ್ ತೆಗೆದ್ರೆ ಬಂದ್ ಆಗುತ್ತೆ, ಡೋರ್ ಮುಚ್ಚಲ ಚಾಲು ಆಗಿಬಿಡುತ್ತೆ.
ಓಕೆ
ಅದ್ರ ಒಳಗೆ ಪೂರ್ತಿ
okay sir, ಯಾವ್ಯಾವ ಟೈಪ್ ನ ಹಿಟ್ಟನ್ನು ಮಾಡ್ಬೋದು ಇರ್ಲಿ?
ನೋಡಿ, ಇದ್ರ ಒಳಗೆ ನಮ್ದು ಗೋಧಿ, ಜೋಳ, ಗೊಂಜಾಳ, ಅಕ್ಕಿ, ಸಕ್ಕರೆ, ರಾಗಿ, ಧನಿಯಾ ಪೌಡರ್, ಜೀರಿಯಾ ಪೌಡರ್ ಎಲ್ಲ ನಾವು ಮಾಡಬಹುದು.
ದಪ್ಪ ರವೆ, ಸಣ್ಣ ರವೆ, ಎ ಟು ಜೆಡ್ ಮಾಡ್ಬೋದು.
A to Z totally machine ಒಳಗೆ ಮಾಡಬಹುದು.
ಓಕೆ, ಎಲ್ಲಾನು ಮನೆ ಮನೆ ಬೇಕಾದಂತ ಸರ್, ಎಲ್ಲ ಡೊಮೆಸ್ಟಿಕ್.
ಎಲ್ಲಾ ಹಿಟ್ಟು, ಹಾ, ಎಲ್ಲಾ ಕಾಳು ಇರ್ಲಿ ಏನಿರ್ಲಿ ಎಲ್ಲ ನಾವು ಮನಿ ಒಳಗೆ ಏನ್ ಗಿರಣಿ ಒಳಗೆ ಹೊರಗೆ ಹೋಗಿ ಬೀಸಿ ಬರ್ತೀವಿ, ಅವು ಎಲ್ಲ ಹೊರಗೆ ಹೋಗುದು ಗರಜಿಲ್ಲ. ಈಗ ಡೈರೆಕ್ಟ್ ಮನಿ ಒಳಗ ಅವ್ರಿಗೆ ಎಷ್ಟು ಬೇಕಾಗತ್ತೆ ಅಷ್ಟು ಮಾಡಬಹುದು.
ಓಕೆ, ಹೊರಗಡೆ ಕಲಬೆರಕೆ ಇರೋದ್ರಿಂದ ಮನೆಯಲ್ಲಿ ಅವ್ರು ಯಾವ ತರ ಬೇಕು.
ಎಸ್ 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 ಇದ್ರೊಳಗೆ ಏನಾಗತ್ತೆ, ಇದು ಗ್ರೈಂಡಿಂಗ್ ಚೇಂಬರ್ ಇದೆ.
ಓಕೆ
ಗ್ರೈಂಡಿಂಗ್ ಚೇಂಬರ್ ನಾವು ಹಿಟ್ಟು ಬೀಸಿದ ನಂತರ ಇದ್ರೊಳಗೆ ಏನು ಉಳಿಲ್ಲ, ಪೂರ್ತಿ ಪೂರ್ತಿ ಕ್ಲೀನ್ ಆಗಿ ಬರುತ್ತೆ.
ಓಕೆ ಓಕೆ, ಏನು ಉಳಿಯಲ್ಲ.
ಅದ್ರ ನಾವು ಜೋಳ ಮೇಲೆ ಗೋಧಿ, ಗೋಧಿ ಮೇಲೆ ಜೋಳ ಹಾಕಿದ್ರೆ ಮಿಕ್ಸ್ ಆಗಲ್ಲ.
ಓಕೆ, ಹೌದು.
ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್ ಹಿಟ್ಟು ನಮ್ಗೆ ಸಿಗುತ್ತೆ.
ಓಕೆ, ಸರ್, ಯಾವ್ಯಾವ ಟೈಪ್ ಇದೆ ಒಂದೊಂದು ತಿಳಿಸ್ಕೊಡಿ.
ನೋಡಿ, ಇದು ನಮ್ದು deluxe model, first model deluxe model.
Okay.
ತುಂಬಾ ಒಳ್ಳೆ ಕ್ವಾಲಿಟಿ ಬರ್ತಿದೆ ಇದು.
ಓಕೆ, ಎಷ್ಟು ಎಚ್ ಪಿ ಇದೆ?
ಇದು one H P single phase ಬರುತ್ತೆ.
Okay.
Hundred percent copper winding motor ಬರುತ್ತೆ, ವಿತ್ ಸಿಲಿಕಾನ್ ಸ್ಟಂಪಿಂಗ್ ಇರುತ್ತೆ ಮೋಟರ್ಗೆ, ಹಂಡ್ರೆಡ್ ಪರ್ಸೆಂಟ್ ಹೆವಿ.
ಗಂಟೆಗೆ ಎಷ್ಟು ಎಷ್ಟು ಇದಾಗುತ್ತೆ ಸರ್?
ಆ ಇದರ ಗಂಟೆಗೆ ನಿಮ್ಗೆ ಎಂಟರಿಂದ ಹತ್ತು ಕೆಜಿ ಕೆಪಾಸಿಟಿ ಇದು ಗಂಟೆಗೆ. ಹಾ, ಮನೆಗೆ ಆರಾಮಾಗಿ ಹತ್ತು ಹದಿನೈದು ಮಂದಿ ಇತ್ತಂದ್ರೆ ಬಿ ನಡೀತೆ ಮನೆ ಒಳಗೆ.
ಮನೆಗೆ ಆರಾಮಾಗಿ ಸೂಟಬಲ್ ಆಗುತ್ತೆ. ಅಲ್ವಾ?
ದೊಡ್ಡ ಫ್ಯಾಮಿಲಿ ಬೇಕಾದ್ರೆ ಮತ್ತೆ ನಮ್ ಕಡೆ ಎರಡು ಎಚ್ ಪಿ ಸಿಸ್ಟಮ್ ಇದೆ.
Okay.
ಇದು ಎರಡು ಎಚ್ ಪಿ ವುಡನ್ ಬಾಡಿ ಬರುತ್ತೆ ಇದು.
ಓಕೆ.
ಪೂರಾ ಹೆವಿ ಡ್ಯೂಟಿ ಒಳಗೆ ಬರುತ್ತೆ.
Okay.
ಎರಡು ಎಚ್ ಪಿ ಅದು ಸೇಮ್.
ಜರಡಿ ಕೊಡ್ತೀರಾ?
ಎಸ್, ಟೋಟಲ್ ಆರು ಪ್ರಕಾರ ನಾವು ಜರಡಿ ಕೊಡ್ತಾ ಇದ್ದೇವೆ.
Okay, ಯಾವ ತರ ದಪ್ಪ, ಸಣ್ಣ ಎಲ್ಲ ಬೇಕು
ಎಲ್ಲ ಎಲ್ಲ ನಾವು ಇಲ್ಲಿ ಮಾಡಬಹುದು. ಸೇಮ್ ಕನ್ಸೆಪ್ಟ್ ಇದೆ. ಒನ್ ಎಚ್ ಪಿ ಹೆಂಗಿದೆ Chamber ದೊಡ್ಡದು ಬರುತ್ತೆ ಇದು.
Okay. ಓಕೆ, ಎಲ್ಲನೂ ಫುಡ್ ಗ್ರೇಡ್ ಅಲ್ವಾ?
Hundred percent food grade chamber ಬರುತ್ತೆ.
Okay.
ಏನು ಪ್ರಾಬ್ಲಮ್ ಇಲ್ಲ, ಡೈರೆಕ್ಟ್ ಆದ ಕನ್ಸೆಪ್ಟ್ ಇದೆ ಪೂರ್ತಿ.
Okay, two H P sir ಇದು?
ಇದು ಟೂ ಎಚ್ ಪಿ ಇದು. ದೊಡ್ಡ ಫ್ಯಾಮಿಲಿಗೆ ಟೂ ಎಚ್ ಪಿ ನಡೀತೆ. ಹನ್ನೆರಡರಿಂದ ಹದಿನೈದು ಕೆಜಿ ಕೆಪಾಸಿಟಿ ಇದರದು Capacity.
Okay. Okay, ವುಡನ್ದೆಲ್ಲ ಸ್ಟೈಲಿಶ್ ಆಗಿ.
ಹಾ, ಪೂರಾ ಸ್ಟೈಲಿಶ್ ಆಗಿ ಫರ್ನಿಚರ್ ಟೈಪ್ ಕಾಣುತ್ತೆ ಟೋಟಲಿ ಹೆವಿ ಒಳಗೆ.
ಓಕೆ, ನೆಕ್ಸ್ಟ್ ಯಾವ ತರ ಸರ್?
ಆ ನೆಕ್ಸ್ಟ್ ನಮ್ದು ಡಿಸ್ಕವರ್ ಮಾಡೆಲ್ ಬರುತ್ತೆ ಒನ್ ಎಚ್ ಪಿ ಒಳಗ. ಇದು ಪೂರಾ ಪ್ಲೈವುಡ್ ಬಾಡಿ ಬರುತ್ತೆ Discover ಒಳಗೆ.
Okay, ಯಾವ ತರ? Okay. ಓಕೆ.
ಅದು ಸೇಮ್ ಕನ್ಸೆಪ್ಟ್ ಇದೆ.
Okay.
Same concept ಆದ ನಂತರ ಇದಕ್ಕೆ- ಇದು same grinding chamber.
Same ಬರುತ್ತೆ.
ಹಾ, ಸೇಮ್, ಬಟ್ ಇದರದ ಚೇಂಬರ್ ಪೂರ್ತಿ ಹೆವಿ ಬರುತ್ತೆ.
ಓಕೆ.
ಈ ಗ್ರೈಂಡಿಂಗ್ ಚೇಂಬರ್ ಪೂರ್ತಿ ಹೆವಿ ಬರುತ್ತೆ.
Okay
ಹ್ಮ್.
Okay, two H P sir ಇದನ್ನು ಒನ್ ಎಚ್ ಪಿ ನಾ?
ಆ, ಇದು ಒನ್ ಎಚ್ ಪಿ ಒಳಗ ಡಿಸ್ಕವರ್ ಮಾಡೆಲ್ ಬರುತ್ತೆ. ಇದು ಡಿಲಕ್ಸ್ ಮಾಡೆಲ್.
Okay.
ಇದು ಡಿಸ್ಕವರ್ ಮಾಡೆಲ್ ಬರುತ್ತೆ.
Okay.
Same one H P ಒಳಗೆ ವುಡನ್ ಒಳಗನು ಬರುತ್ತೆ.
ವುಡನ್ ಒಳಗೆ ಬೇಕಂದ್ರೆ ಸಿಗುತ್ತೆ.
ಹಾ, ಸಿಗುತ್ತೆ. ಎರಡು ಎಚ್ ಪಿ ವುಡನ್ ಸಿಗುತ್ತೆ, ಒನ್ ಎಚ್ ಪಿ ವುಡನ್ ಸಿಗುತ್ತೆ.
ಓಕೆ.
ಆ, ಇದರ ಟೋಟಲಿ ಮೋಟರ್ ಹೆವಿ ಬರುತ್ತೆ ಇದರದ್ದು. Hundred percent copper winding with silicone stamping ಇರುತ್ತೆ. ಮೋಟರ್ಗೆ ಕೂಲಿಂಗ್ ಸಿಸ್ಟಮ್ ಇದೆ, ಆಟೋ ಕ್ಲೀನಿಂಗ್ ಸಿಸ್ಟಮ್ ಇದೆ. ಕಾಳ ಮುಗಿದ ನಂತರ ಮಷಿನ್ ಆಟೋಮೆಟಿಕ್ ಕ್ಲೀನ್ ಆಗುತ್ತೆ. ನಾವು ಕ್ಲೀನ್ ಮಾಡೋದು ಅವಶ್ಯಕತೆ ಇಲ್ಲ. ಓಕೆ, ಈ ಡಿಸೈನ್ಸ್ ಏನಿದೆ, ರೈತರಿಗೆ ಕಸ್ಟಮರ್ಗೆ ನಾವು ಏನ್ ಡಿಸೈನ್ಸ್ ಮಾಡಿ ಕೊಡ್ತೇವೆ, ಅವ್ರು ಯಾವ ಡಿಸೈನ್ಸ್ ಬೇಕಾಗತ್ತೆ ಡೈರೆಕ್ಟ್ ನಾವು ಕುರಿಯರ್ ಥ್ರೂ ನಾವು ಕಳಿಸ್ಕೊಡ್ತೇವೆ.
Okay.
ವಿತ್ ಹೋಮ್ ಸರ್ವಿಸ್ ಮತ್ತು ಹೋಮ್ ಡೆಲಿವರಿ ನಿಮ್ಗೆ ಫ್ರೀ ಒಳಗೆ ಸಿಗುತ್ತೆ.
ಯಾವ ತರ ಹೋಗ್ತಾ ಇದೆ ಸರ್? ಯಾವ ತರ ರನ್ನಿಂಗ್ ಇದೆ ಇದ್ರದ್ದು?
ಹಾ, ಇದರದಂತ ಪೂರಾ ಕರ್ನಾಟಕ ಒಳಗೆ ಎಲ್ಲ ಕಡೆ ನಾವು ಸಪ್ಲೈ ಮಾಡ್ತಾ ಇದ್ದೇವೆ ಈಗ.
ಎಲ್ಲ ಕಡೆ, ಎಲ್ಲ ಮನೆ ಮನೆ ಹೋಗ್ತಾ ಇದೆ.
ಹಾ, ಎಲ್ಲ ಎಲ್ಲ ಡಿಸ್ಟ್ರಿಕ್ಟ್. ಎಸ್ ಎಸ್ ಎಲ್ಲ ಕಡೆ ನಮ್ ಡೀಲರ್ಸ್ ಸಾಕಷ್ಟು ಅದಾರೆ.
Okay.
Dealers through ಹೋಗುತ್ತೆ, ಡೈರೆಕ್ಟ್ ಕನ್ಸ್ಯೂಮರ್ ಗೆ ನಾವು ಕೊಡ್ತಾ ಇದ್ದೇವೆ.
ಓಕೆ, ಮತ್ತೆ ನೆಕ್ಸ್ಟ್ ಯಾವ ತರ ಸರ್?
ನೆಕ್ಸ್ಟ್ ಅಂತ ನಮ್ದು ಡೈಮಂಡ್ ಮಾಡೆಲ್ ಬರುತ್ತೆ.
ಓಕೆ.
ಪೂರಾ ಫ್ರಿಜ್ ಟೈಪ್ ಡೋರ್.
Okay.
ಪೂರಾ ಹಂಡ್ರೆಡ್ ಪರ್ಸೆಂಟ್ ಲುಕ್ ಕೊಟ್ಟಿದ್ದೀವಿ.
Okay.
Twenty five M M door ಬರುತ್ತೆ ಇದು, hundred percent twenty five M M.
Okay.
ಪೂರಾ ಈ ಟೈಪ್ ಫ್ರಿಜ್ ಟೈಪ್ ಡೋರ್ ಬರುತ್ತೆ ಇದು.
Okay.
ಇದ್ರೊಳಗೆ ನಮ್ದು ಸಿಕ್ಸ್ ಪಾರ್ಟ್ ಕಟ್ಟರ್ ಬರುತ್ತೆ.
Okay.
ಎಲ್ಲ ಮಾಡೆಲ್ಗೆ ನಾಲ್ಕು ಪಾರ್ಟ್ ಕಟ್ಟರ್ ಕೊಟ್ಟಿದ್ದೇವೆ, ಇದಕ್ಕೆ ಸಿಕ್ಸ್ ಪಾರ್ಟ್ ಕಟ್ಟರ್ ಕೊಟ್ಟಿದ್ದೀವಿ.
Six part ಬರುತ್ತೆ.
ಸಿಕ್ಸ್ ಪಾರ್ಟ್ ಕಟ್ಟರ್, ಪೂರ್ತಾ ಪ್ಲೈವುಡ್ ಬಾಡಿ ಬರುತ್ತೆ. ಲುಕ್ ಅಂತೂ ಡಿಸೈನ್ ಫುಲ್ ಲುಕ್ ಒಳಗೆ ಕ- ಕೊಟ್ಟಿದ್ದೇವೆ.
ಎಕ್ದಮ್ ಫುಲ್ ಲುಕ್ ಕಾಣುತ್ತೆ.
ಹಾ, ಲುಕ್ ಕಾಣುತ್ತೆ.
Okay.
ಆದ ನಂತರ ನಮ್ದು ಇದು ಎರಡು ಎಚ್ ಪಿ ನಮ್ದು ಮಾಡೆಲ್, Deluxe model.
Okay. ಇದು ಡಿಲಕ್ಸ್?
ಎರಡು ಎಚ್ ಪಿ ಡಿಲಕ್ಸ್ ಒಳಗೆ ಬರುತ್ತೆ ಇದು.
ಓಕೆ.
ಇದು ಸೇಮ್ ಆಗುತ್ತೆ, ಇದು ಸೇಮ್ ಕನ್ಸೆಪ್ಟ್ ಇದೆ ಅದ್ರದ್ದು.
ಓಕೆ.
ಡೈರೆಕ್ಟ್
ಇದ್ರಲ್ಲಿ ಎಲ್ಲ ಟೈಪ್ ಎಲ್ಲ ಇದು ಮಾಡ್ಕೋಬಹುದಲ್ವಾ? ಗೋಧಿ, ಅಕ್ಕಿ, ರಾಗಿ, ಜೋಳ.
All types. ಎಲ್ಲ ಟೋಟಲಿ ನಾವು ಮನಿ ಒಳಗೆ ಎಲ್ಲ ಮಾಡ್ಬೋದು.
ಓಕೆ ಸರ್, ಈಗ ಇದು ಒಂದೊಂದು ಯಾವ ತರ ಇದೆ ಅಂತ ಒಂದ್ ಏನಾದ್ರು ಪ್ರಾಕ್ಟಿಕಲ್ ಆಗಿ
ಎಸ್ ಎಸ್ ಈಗ ಪ್ರಾಕ್ಟಿಕಲ್ ನಾವು ನಾವು ತೋರಿಸ್ತೀವಿ ನಿಮ್ಗೆ.
ಕಣ್ಣಿದ್ರೆ ಗೊತ್ತಾಗ್ಲಿ ವೀಕ್ಷಕರಿಗೆ.
ಎಸ್ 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 ಇದು ವುಡನ್ ಪ್ಲೈವುಡ್ ಬಾಡಿ ಇದು ಒನ್ ಎಚ್ ಪಿ ಇದು.
Okay.
ನಾವು ಸ್ಟಾರ್ಟ್ ಮಾಡ್ತೀವಿ ಈಗ. ಸ್ಟಾರ್ಟ್ ನೋಡಿ, ನಾವು ಯಾವಾಗ ಕಾಳ ಹಾಕ್ತಿವಿ, ಇದು ಕಾಳಿದೆ ನಮ್ದು.
ಹೌದು, ಗೋಧಿ, Okay.
ಯಾವಾಗ ಗೋಧಿ ಇದೆ, ಗೋಧಿ. ಯಾವಾಗ ನಾವು ಗೋಧಿ ಹಾಕ್ತಿವಿ, ಆ ಗೋಧಿ ನಾವು ಯಾವಾಗ ಹಾಕ್ತೀವ ಆಟೋಮೆಟಿಕ್ ಸ್ಟಾರ್ಟ್ ಆಗುತ್ತೆ ನೋಡಿ ಇಲ್ಲಿ.
Okay. ಹಾಕಿದಾಗ ಅಷ್ಟೇ ಸ್ಟಾರ್ಟ್ ಆಗುತ್ತೆ.
ಹಾ ಸರ್, Sound Less ಇದೆ. ನಾವು ಈಗ ಮಿಕ್ಸರ್ ಟೈಪ್ ಆವಾಜ್ ಬರಲ್ಲ, hundred percent sound less machine ಇದೆ.
ಮನೇಲಿ ಆರಾಮಾಗಿ ಯೂಸ್ ಮಾಡ್ಕೋಬಹುದು.
ಎಸ್ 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 ಯಾವ್ದು ಯಾವ್ದು ಇಲ್ಲ ನೋಡಿ, ಇದು ಹೋಗ್ತಾ ಇದೆ ಕಾಳು.
Okay. ಹೋಗ್ತಾ ಇದೆಯಾ ಈಗ? ಓ,
ಡೈರೆಕ್ಟ್ ಆಟೋಮೆಟಿಕ್ ರೊಟೇಷನ್ ಆಗುತ್ತೆ.
ಆಟೋಮೆಟಿಕ್ ಹೋಗ್ತಾ ಇದೆ ಅಲ್ವಾ?
S S S S S.
ಒಳಗಡೆ. Okay, ನೋಡಿ ವೀಕ್ಷಕರು, ಲೈವ್ ಆಗಿ ನೋಡಿ ತೋರಿಸ್ತಾ ಇದೆ ನಿಮ್ಗೆ. ಕಾಳು ನೋಡಿ, ಈಗ ಹಾಕಿದ್ರೆ ನಿಮ್ಗೆ ಗೋಧಿ ಎಲ್ಲ. ಸರ್, ಈಗ ಗೋಧಿ ಯಾವ ತರ ಇದು ಹಾಕಿದ್ರೆ ಆ ತರ ಇಲ್ಲಿ
ಎಸ್, ಈಗ ಮಷಿನ್ ಚಾಲು ಇದೆ. ಈಗ ನಾವು ಡೋರ್ ತೆಗೆದ್ರೆ ಅಕಸ್ಮಾತ್ ಬಂದ್ ಆಗ್ಬಿಡ್ತು.
ಅಂದ್ರೆ ಮಕ್ಕಳು ಏನಾದ್ರು ಮುಟ್ಟಿದ್ರೆ ಸೇಫ್.
ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇದೆ. ಮಕ್ಕಳು ಹೋಗಿದ್ರೆ, ಚಾಲು ಇದ್ದಾಗ ಮಕ್ಕಳು ಹೋದ್ರೆ ಡೋರ್ ತೆಗೆದ್ರೆ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಇದೆ, ಆಟೋಮೆಟಿಕ್ ಬಂದ್ ಆಗ್ಬಿಡುತ್ತೆ ಮಷಿನ್.
ಓಕೆ, ಬಂದಾಗಿದೆ.
ಹಾ, ಬಂದಿದೆ, ಟೋಟಲಿ ಬಂದ್.
ಮತ್ತೆ close ಮಾಡಿ
ಮತ್ತೆ ಕ್ಲೋಸ್ ಮಾಡಿದ್ರೆ ಮತ್ತೆ ಚಾಲು ಆಯ್ತು. ನೋಡಿ ಇಲ್ಲಿ ಚಾಲು ಆಯ್ತು.
ಓ, ಚಾಲು ಆಗುತ್ತೆ. ಓಕೆ, ಗೋಧಿ ಎಲ್ಲ ಇದಾಗ್ತದೆ.
ಹಾ, ಗೋಧಿ ಎಲ್ಲ ಖಾಲಿ ಆಗ್ತಿದೆ.
Okay.
ಈಗ ನೋಡಿ, ನಾವು ಲೈವ್ ಒಳಗೆ ನಿಮ್ಗೆ ಹಿಟ್ಟು ತೋರಿಸ್ತೀವಿ.
ಓಕೆ ಓಕೆ ಓಕೆ
ನೋಡಿ ಇಲ್ಲಿ ಸರ್. ಇಲ್ಲಿ ನೋಡ್ರಿ, ಪೂರ್ತಿ ಹಿಟ್ಟಾಗಿ ಬಂದು ಬಿಟ್ಟಿದೆ, ಪೂರಾ ಪೌಡರ್ ಆಗಿ, ನುಚ್ಚು ವಗೇರೆ ಏನೂ ಇಲ್ಲ ಇದ್ರ.
ಏನು ಇಲ್ಲ.
ಟೋಟಲಿ ನೋಡಿ ಹಿಟ್ಟು.
ಫೈನ್ ಫೈನ್.
ಪೂರಾ ಫೈನ್ ಹಿಟ್ಟು ನೋಡಿ ಸರ್, ಪೂರಾ ಪೂರಾ ಫೈನ್ ಹಿಟ್ಟಿದೆ.
ಓ, ಓ, ಓಕೆ, ಗೋಧಿ ಹಿಟ್ಟು, ಅಕ್ಕಿ ಹಿಟ್ಟು, ಜೋಳ ಹಿಟ್ಟು, ರಾಗಿ ಹಿಟ್ಟು, ಯಾವುದೇ ಇರ್ಲಿ.
Yes, yes. ಯಾವ್ದು ಹಿಟ್ಟು ಇರ್ಲಿ, ಡೈರೆಕ್ಟ್ ನೀವು ಯಾವ ಚನಿಗೆ ಹಾಕ್ತೀರಿ, ಯಾವ ಚನಿಗಿದ ನುಚ್ಚ ಹಿಟ್ಟರವೇ ಬಂದು ಬಿಡುತ್ತೆ.
ಓಕೆ. ವೀಕ್ಷಕರು ನೋಡಿ, ಲೈವ್ ಆಗಿ ತೋರಿಸ್ತಾ ಇದ್ವಿ. ಗಿರಣಿಕ್ಕಿಂತಾನು ಚೆನ್ನಾಗಿದೆ ಅಲ್ವಾ?
ಪೂರಾ ಸ್ಮೂತ್ ಇದೆ.
ಓಕೆ ಅಲ್ವಾ? ಓಕೆ ಸರ್, ಕೃಷಿ ಮೇಳಕ್ಕೆ ಸುಮಾರು ಜನ ಎಲ್ಲ ಕಸ್ಟಮರ್ ಬಂದಿದ್ದಾರೆ. ಯಾವ ತರ ತಗೊಂಡವ್ರು ಯಾರು ಇದಾರೆ ಸರ್ ಈಗ?
ಸರ್, ಅದಾರೆ, ಇಲ್ಲಿ ನಮ್ಮ ಕಸ್ಟಮರ್ ಅದಾರೆ.
ಹಾಂ ಸರ್.
ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಾವ ಊರು ಸರ್ ನಿಮ್ದು?
ಜಮಖಂಡಿ ಸರ್.
ಜಮಖಂಡಿ. ಸರ್, ಏನು ಹಿಟ್ಟಿನ ಗಿರಣಿ ಮೊದಲು ತಗೊಂಡಿದ್ರಾ ಅಥವಾ ತಗೋಬೇಕಾ?
ತಗೊಂಡಿವಿ ಸರ್ ಮೊದಲು.
ಎಷ್ಟು ವರ್ಷ ಆಯ್ತು ಸರ್?
ಸರ್, ಮೂರು ವರ್ಷ ಆತ.
ಮೂರು ವರ್ಷ ಆಯ್ತು. ಯಾವ್ದು ಸರ್, ಯಾವ ತರ ಇದಾಗುತ್ತೆ?
ಚಲೋ ಐತೆ ಸರ್, ಹಿಟ್ಟು ಹಿಟ್ಟ ನುಚ್ಚ ರವ ಎಲ್ಲ ಮಾಡ್ತೀವಿ ಸರ್.
ಓಕೆ.
ಚಲೋ ಐತೆ ಸರ್.
ಮನೇಲೆ ತಗೊಂಡಿದ್ರಿ?
ಹಾ, ಮನೇಲಿ ತಗೊಂಡು.
ಓಕೆ ಸರ್, ಏನು ಪ್ರಾಬ್ಲಮ್ ಏನು ಬಂದ್ರೆ ಸರ್ವಿಸ್ ಎಲ್ಲ ಕೊಡ್ತಾ ಇದ್ದೀರಾ?
ಹಾ, ಕೊಡ್ತಾ ಇದ್ದಾರೆ ಸರ್.
ಓಕೆ.